ಸ್ನೇಹಿತರೆ ನಮಸ್ಕಾರ, Gaurish Akki Studio YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಹದಿನೆಂಟು ಸ್ನೇಹಿತರೆ, ಈ ಹದಿನೆಂಟು ಸಂಖ್ಯೆಯನ್ನು ನೋಡಿದಾಗ ನಿಮಗೇನು ಅನಿಸುತ್ತೆ? ನೀವು ಮ್ಯಾಥ್ಸ್ ಲವರ್ ಆಗಿದ್ದರೆ ಅದೊಂದು ಈವನ್ ನಂಬರ್ ಅಂತ ಅಂತೀರಾ. ಒಂದು ಪ್ಲಸ್ ಎಂಟು ಸೇರಿ ಒಂಬತ್ತು ಅಂತ ಹೇಳ್ಬೋದು. ನ್ಯೂಮ್ರಾ ನ್ಯೂಮ್ರಾಲಜಿ ಪ್ರಕಾರ ಒಂಬತ್ತು ಅಂದರೆ ಈ ಥರ ಅಂತ ಹೇಳ್ಬೋದು. ಕೆಲವರಿಗೆ ಅದು ನನ್ನ ವಯಸ್ಸು ಅಂತ ಅನಿಸಿರ್ಬೋದು. ಇನ್ನು ಇದು ವೋಟಿಂಗ್ ರೈಟ್ಸ್ ಸಿಗುವಂತಹ ವಯಸ್ಕನಾಗುವ ವಯಸ್ಸು ಅಂತ ಕೆಲವ್ರಿಗೆ ಅನಿಸಿರ್ಬೋದು. ಆದರೆ ಈ ಹದಿನೆಂಟು ಅನ್ನೋದು ಕೆಲವ್ರಿಗೆ ಮಾತ್ರ ಬಹಳ ವಿಶೇಷ. ಇವತ್ತಿನ ಕೆಲವ್ರಿಗಂತೂ ಇನ್ನೂ ತುಂಬ ವಿಶೇಷ. ಯಾಕೆಂದರೆ ಇವತ್ತು ನಮ್ಮ ಡೇ ಅಥವಾ ನಿಮ್ಮ ಡೇ. ನೀವು ಅಂದರೆ ಯಾರು ಹೇಳಿ? ಇವತ್ತು ಸಂಜೆ ಏಳುವರೆಗೆ ಶುರು ಆಗೋದನ್ನೇ ಕಾಯ್ತಿರುವಂಥ ಕ್ರಿಕೆಟ್ ಲವರ್ಸ್. ಯಾಕೆ ನನಗೆ ನಿಮಗೆ ಇದು ವಿಶೇಷ ಅಂತಂದರೆ, ಯಾಕೆಂದರೆ ಈ ಬಾರಿಯ I P L ಸರಣಿಯಲ್ಲಿ ಇತಿಹಾಸ ಬರೆಯಲು ಸಜ್ಜಾಗಿದೆ ಈ ನಂಬರ್ ಹದಿನೆಂಟು. ಎಸ್, ನಾ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ಹೌದು ಸ್ನೇಹಿತರೆ, ಈ ಸಲ ಆರ್ ಸಿ ಬಿ ಫೈನಲ್ ತಲುಪಿದೆ. ಒಂಬತ್ತು ವರ್ಷಗಳ ನಂತರ ಮತ್ತೆ ಫೈನಲ್ ತಲುಪಿದೆ. ನಾಲ್ಕನೇ ಸಲ ಫೈನಲ್ ತಲುಪಿದೆ, I P ಎಲ್ನ ಫೈನಲ್. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಈ ಹದಿನೆಂಟರ ಗುಟ್ಟು ಆರ್ ಸಿ ಬಿಗೆ ಹೇಗೆ ವರ ಆಗುತ್ತೆ, ಅಂದರೆ ಇದರ ಗೆಲುವಿಗೆ ಹೇಗೆ ಸಾಥ್ ಕೊಡುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಡಿಜಿಟಲ್ ಮಾರ್ಕೆಟಿಂಗ್ ತಂಡ. ನಿಮ್ಮ ಬ್ರ್ಯಾಂಡ್ಗೆ, ನಿಮ್ಮ ಬಿಸ್ನೆಸ್ಗೆ ಡಿಜಿಟಲ್ ಮಾರ್ಕೆಟಿಂಗ್ ಸರ್ವಿಸ್ ಬೇಕು ಅಂತ ಅನಿಸಿದರೆ, ನಿಮ್ಮ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ ಮಾಡೋಕ್ಕೆ, ನಿಮ್ಮ ಯೂಟ್ಯೂಬ್ ರನ್ ಮಾಡೋಕ್ಕೆ, ನಿಮ್ಮ ಬಿಸ್ನೆಸ್ನ ಬೂಸ್ಟ್ ಮಾಡೋಕ್ಕೆ ಡಿಜಿಟಲ್ ಮಾರ್ಕೆಟಿಂಗ್ ಸರ್ವಿಸ್ ಬೇಕು ಅಂದರೆ ದಯವಿಟ್ಟು ಕ್ಯೂ ಪ್ರಚಾರನ ಸಂಪರ್ಕಿಸಿ. ಅವರ ಫೋನ್ ನಂಬರ್ನ ನಾನು ನನ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. Thank you. ಸ್ನೇಹಿತರೆ, ಈ ಹದಿನೆಂಟರ ಗುಟ್ಟನ್ನು ಅನಾವರಣ ಮಾಡೋಕ್ಕಿಂತ ಮುಂಚೆ, ಅದನ್ನು ರಟ್ಟು ಮಾಡೋಕ್ಕಿಂತ ಮುಂಚೆ ಒಂದ್ಸಲ ಇವತ್ತಿನ ಮ್ಯಾಚ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ. ಮೊದಲನೇದಾಗಿ ಆರ್ ಸಿ ಬಿ ತಂಡ ಯಾಕೆ ಗೆಲ್ಲಬಹುದು, ಗೆಲ್ಲುತ್ತೆ ಅನ್ನೋದಕ್ಕೆ ಒಂದು ಕಾರಣ ಅವರಲ್ಲಿರುವಂಥ ಅನುಭವ ಸಂಪತ್ತು. ಅದರಲ್ಲಿ ಮುಖ್ಯವಾಗಿ Phil Salt, Krunal Pandya, Josh Hazlewood, Bhuvneshwar Kumar, Yash Dayal, Suyash Sharma ಇವರೆಲ್ಲರೂ ಕೂಡ ಬೇರೆ ಬೇರೆ ಫ್ರಾಂಚೈಸಿಗಳೊಂದಿಗೆ ಈಗಾಗಲೇ I P L ಟ್ರೋಫಿಯನ್ನು ಎತ್ತಿ ಹಿಡಿದಿರುವ ತಂಡದ ಭಾಗವಾಗಿದ್ದಾರೆ. ಹೀಗಾಗಿ ಅನುಭವಿ ಆಟಗಾರರು ನಿಜಕ್ಕೂ ಒಂದು ಆಸ್ತಿ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಫೈನಲ್ನಲ್ಲಿ ಒಂದು ಒತ್ತಡ ಇರುತ್ತೆ, ಆ ಒತ್ತಡವನ್ನು ಈಗಾಗಲೇ ಅನುಭವಿಸಿರುವ ಆಟಗಾರರು ಇಲ್ಲಿದ್ದಾರೆ. ಜೊತೆಗೆ ಅಹಮದಾಬಾದ್ ಹಾಗೆ ನೋಡಿದರೆ ಯಾವುದೇ ತಂಡಕ್ಕೂ ಕೂಡ ಸಂಬಂಧಪಟ್ಟದ್ದಲ್ಲ, ಅದು ನಮ್ಮ ತಂಡಕ್ಕೂ ಅಥವಾ ಪಂಜಾಬ್ ತಂಡಕ್ಕೂ ಸಂಬಂಧಪಟ್ಟದ್ದಲ್ಲ. ಹೀಗಾಗಿ ಅದು ತಟಸ್ಥವಾಗಿದೆ. ಆದರೂ ಕೂಡ ಆರ್ ಸಿ ಬಿಯ ಫ್ಯಾನ್ಸ್ ಏನಿದ್ದಾರೆ ಅವರು ಖಂಡಿತ ಸಪೋರ್ಟ್ ಮಾಡ್ತಾರೆ. ಅಲ್ಲೂ ಕೂಡ ತುಂಬ ಜನ ಆರ್ ಸಿ ಬಿ ಫ್ಯಾನ್ಸ್ ಇರ್ತಾರೆ ಅಂತ ನನಗನ್ಸುತ್ತೆ. ಮತ್ತು ವಿಶೇಷವಾಗಿ ಕರ್ನಾಟಕದಿಂದ ತುಂಬ ಜನ ಈ ಮ್ಯಾಚನ್ನು ನೋಡೋಕ್ಕೆ ಹೋಗಿದ್ದಾರೆ. ಇದಕ್ಕೆ ಇನ್ನೊಂದು ಮುಖ್ಯ ಕಾರಣ ಏನು ಗೊತ್ತಾ? ಕಳೆದ ಹದಿನೆಂಟು ವರ್ಷಗಳಿಂದ ನಮ್ಮ ಜೊತೆಗೆ ಆಡ್ತಿರುವಂಥ ಆರ್ ಸಿ ಬಿಗೆ ಬೆನ್ನೆಲುಬಾಗಿರುವಂಥ ವಿರಾಟ್ ಕೊಹ್ಲಿ ಇದ್ದಾರೆ. ಸೊ ಹೀಗಾಗಿ ವಿರಾಟ್ ಕೊಹ್ಲಿಯ ಫ್ಯಾನ್ಸ್ ಖಂಡಿತ ಈ ಒಂದು ಆರ್ ಸಿ ಬಿ ತಂಡಕ್ಕೆ ಒಂದು ಜೋಶ್ ತುಂಬ್ತಾರೆ ಅಂತ ಅನಿಸುತ್ತೆ. ಇನ್ನು ಕೊಹ್ಲಿಯ ಟ್ರ್ಯಾಕ್ ರೆಕಾರ್ಡ್ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತೈದರ I P ಎಲ್ನಲ್ಲಿ ನೋಡಿದರೆ ಅವರು ಎಂಟು ಮ್ಯಾಚ್ಗಳಲ್ಲಿ ಅರ್ಧ ಶತಕ ಗಳಿಸಿದ್ದಾರೆ ಮತ್ತು ಈ ಎಂಟು ಮ್ಯಾಚ್ಗಳನ್ನ ಆರ್ ಸಿ ಬಿ ಗೆದ್ದಿದೆ. ಸೊ ಹೀಗಾಗಿ ಇದೇ ಪರ್ಫಾರ್ಮೆನ್ಸ್ ಇವತ್ತು ಕೂಡ ಕೊಡ್ತಾರೆ, ಈ ಪರ್ಫಾರ್ಮೆನ್ಸ್ ಮುಂದುವರಿಯುತ್ತೆ ಅನ್ನೋ ಭಾವನೆ ಇದೆ.
ಇದರೊಂದಿಗೆ ಭುವನೇಶ್ವರ್ ಮತ್ತು ಹೇಜಲ್ವುಡ್ನಂಥ ಅನುಭವಿ ಬೌಲರ್ಗಳು ನಮ್ಮ ಬಳಿದ್ದಾರೆ. ಹೀಗಾಗಿ ಪಂಜಾಬ್ನ ಮಧ್ಯಮ ಕ್ರಮಾಂಕದ ಮೇಲೆ ಈ ಇಬ್ಬರೂ ಬೌಲರ್ಗಳು ಖಂಡಿತ ಒತ್ತಡ ಹೇರ್ತಾರೆ. ಮತ್ತು ವಿರಾಟ್ ಕೊಹ್ಲಿ ನಾನು ಈಗಾಗಲೇ ಹೇಳಿರುವ ಹಾಗೆ ಉತ್ತಮ ಫಾರ್ಮ್ನಲ್ಲಿದ್ದಾರೆ. ಅವರು ಐವತ್ತೈದು ಪಾಯಿಂಟ್ ಎಂಟು ಒಂದರ ಸರಾಸರಿಯಲ್ಲಿ ಆರುನೂರ ಹದಿನಾಲ್ಕು ರನ್ಗಳನ್ನ ಈ ಒಂದು ಸೀರೀಸಲ್ಲಿ ಗಳಿಸಿದ್ದಾರೆ. ಇನ್ನು ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಗಳಲ್ಲಿ ಫಿಲ್ ಸಾಲ್ಟ್ ಇರೋದು ಕೂಡ ಖಂಡಿತ ನಮಗೆ ಯೂಸ್ಫುಲ್ ಆಗುತ್ತೆ ಅನಿಸುತ್ತೆ. ಇನ್ನು ಬೌಲರ್ಗಳನ್ನ ನೋಡೋದಾದರೆ ಅನುಭವಿ ಬೌಲರ್ಗಳಿದ್ದಾರೆ. ಭುವನೇಶ್ವರ್ ಕುಮಾರ್ ಇರ್ಬೋದು, ಯಶ್ ದಯಾಳ್ ಇರ್ಬೋದು ಮತ್ತು ಸುಯಶ್ ಶರ್ಮಾ ಇರ್ಬೋದು. ಇವ್ರ ಜೊತೆಗೆ ಜೋಶ್ ಹ್ಯಾಸಲ್ವುಡ್ ಅವರು ಈ ಋತುವಿನಲ್ಲಿ ಇಪ್ಪತ್ತೊಂದು ವಿಕೆಟ್ ಪಡೆದಿದ್ದಾರೆ. ಹೀಗಾಗಿ ಖಂಡಿತ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಈ ಸಲ ಸಿಗುತ್ತೆ. ಆದರೆ ಹಾಗಂತ ನಮ್ಮ ಶಕ್ತಿ ಮಾತ್ರ ಗಮನಿಸೋದಲ್ಲ, ಎದುರಾಳಿಯ ಶಕ್ತಿಯನ್ನು ಕೂಡ ಗಮನಿಸಬೇಕಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ನಮಗೆ ಕಾಣಿಸೋದು ಎದುರಾಳಿ ತಂಡದ ನಾಯಕ ಶ್ರೇಯಸ್ ಅಯ್ಯರ್ ಫ್ಯಾಕ್ಟರ್. ಈ ಶ್ರೇಯಸ್ ಅಯ್ಯರ್ ಹದಿನಾರು ಪಂದ್ಯಗಳಲ್ಲಿ ಆರುನೂರ ಮೂರು ರನ್ಗಳನ್ನ ಗಳಿಸಿದ್ದಾರೆ. ಅವರ ಆವ್ರೇಜ್ ಐವತ್ನಾಲ್ಕು ಪಾಯಿಂಟ್ ಎಂಟು ಒಂದಿದ್ರೆ ಸ್ಟ್ರೈಕ್ ರೇಟ್ ನೂರ ಎಪ್ಪತ್ತಾರ ಸಮೀಪದಲ್ಲಿದೆ. ಆರು ಅರ್ಧಶತಕಗಳನ್ನ ಅವರು ಈ ಸಲ ಬಾರಿಸಿದ್ದಾರೆ. ಹೀಗಾಗಿ ಇವ್ರನ್ನ ಕಟ್ಟಿ ಹಾಕೋದು ತುಂಬ ಮುಖ್ಯ ನಮ್ಮ ಆರ್ ಸಿ ಬಿ ತಂಡಕ್ಕೆ. ಇದರೊಂದಿಗೆ ಇನ್ನೂ ಒಂದು ಬಹಳ ವಿಶೇಷವಾದ ದಾಖಲೆ ಶ್ರೇಯಸ್ ಅಯ್ಯರ್ ಹೆಸರಲ್ಲಿದೆ. ಅದೇನಂತಂದ್ರೆ ಅವರು ಮೂರು ವಿಭಿನ್ನ ತಂಡಗಳನ್ನ ಫೈನಲ್ಗೆ ತೆಗೆದುಕೊಂಡೋಗಿದ್ದಾರೆ. ಅವುಗಳಲ್ಲಿ ಮುಖ್ಯವಾಗಿ ಅವುಗಳಲ್ಲಿ ದೆಹಲಿ ಕ್ಯಾಪಿಟಲ್ಸ್, ಕೋಲ್ಕತಾ ನೈಟ್ ರೈಡರ್ಸ್ ಮತ್ತು ಈಗ ಪಂಜಾಬ್ ಕಿಂಗ್ಸ್ ತಂಡಗಳನ್ನು ಫೈನಲ್ಗೆ ತೆಗೆದುಕೊಂಡು ಹೋಗಿದ್ದಾರೆ. ಈ ಥರ ಮೂರು ತಂಡಗಳನ್ನ ಫೈನಲ್ಗೆ ತೆಗೆದುಕೊಂಡು ಹೋಗಿರುವ ಮೊದಲನೇ ನಾಯಕ ಅನ್ನೋ ಹೆಗ್ಗಳಿಕೆ ಅವರ ಹೆಸರಿಗಿದೆ. ಸೊ ಹೀಗಾಗಿ ಮ್ಯಾಚ್ ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿರಲಿದೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ನಮ್ಮ ತಕ್ಕಡಿ ಸ್ವಲ್ಪ ಭಾರ ಅಂತ ಅನ್ಸುತ್ತೆ. ಹೀಗಾಗಿ ನಾವು ಗೆಲ್ತೀವಿ ಅನ್ನೋ ಮಾತುಗಳು ಎಲ್ಲ ಕಡೆ ಕೇಳಿ ಬರ್ತಾ ಇವೆ. ಮತ್ತು ಹದಿನೆಂಟು ವರ್ಷಗಳಿಂದ ನಾವೇನು ಹೇಳ್ತಾ ಇದ್ದೀವಿ, ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ, ಕಡೆಗೂ ಈ ಸಲ ಕಪ್ ನಮ್ಮದಾಗುತ್ತೆ ಅನ್ನೋ ಭರವಸೆ ಈ ಸಲ ನಿಜಕ್ಕೂ ಬಂದಿದೆ. ಇದು ಇವತ್ತಿನ ಮ್ಯಾಚ್ ಬಗ್ಗೆ. ಆದರೆ ಇವತ್ತು ನಾನು ಹೇಳಕ್ಕೆ ಹೊರಟಿರೋದು ಬೇರೆನೇ ವಿಚಾರ. ಅದೇನು ಅಂತ ನಾವು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಇತಿಹಾಸವನ್ನು ಗಮನಿಸೋಣ. ರಾಯಲ್ ಚಾಲೆಂಜರ್ಸ್ ತಂಡಕ್ಕೆ ಬಹುಶಃ ಇಡೀ ವಿಶ್ವದಲ್ಲಿಯೇ, ಅಂದರೆ I P ಎಲ್ನಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವಂಥ ತಂಡ ಅಂದರೆ ಬಹುಶಃ ರಾಯಲ್ ಚಾಲೆಂಜರ್ಸ್ ಅನಿಸುತ್ತೆ. ಬೆಂಗಳೂರು, ಕರ್ನಾಟಕ, ದೇಶ ವಿದೇಶ ಎಲ್ಲ ಕಡೆ ಇವರಿಗೆ ಅಭಿಮಾನಿಗಳಿದ್ದಾರೆ. ಈ ತಂಡ ಆರಂಭ ಮಾಡಿದ ಯಾವಾಗ? ಎರಡು ಸಾವಿರದ ಎಂಟನೇ ಇಸ್ವಿನಲ್ಲಿ. ಅದಕ್ಕಿಂತ ಮುಂಚೆ ಒಂದು ಅದ್ಭುತವಾದ ವಿಶ್ವಕಪ್ ಗೆದ್ದಿತ್ತು ಭಾರತ. ಅದು ಯಾವುದಂದರೆ ಟಿ ಟ್ವೆಂಟಿ ವಿಶ್ವಕಪ್. ಸೊ ಆ ಮೂಲಕ ಟಿ ಟ್ವೆಂಟಿ ಕ್ರಿಕೆಟ್ ಸರಣಿಗೆ ಒಂದು ಹೊಸ ಆಯಾಮ ಸಿಕ್ಕಿತ್ತು. ಇನ್ನು ಈ ಚುಟುಕು ಕ್ರಿಕೆಟ್ ಇದೆಯಲ್ಲ, ಅಂದರೆ ನೋಡಿ, ಒಂದೊಂದು ಜನ್ರೇಷನ್ಗೆ ಒಂದೊಂದು ಥರ ಕ್ರಿಕೆಟ್ಗಳು. ನಮ್ಮ ಜನ್ರೇಷನ್ಗೆ ಒನ್ ಡೇ ಕ್ರಿಕೆಟು, ನಮ್ಮ ತಂದೆ ಜನ್ರೇಷನ್ಗೆ ಟೆಸ್ಟ್ ಕ್ರಿಕೆಟ್ ಕೂಡ ನೋಡ್ತಿದ್ರು ಅವರು. ಆದರೆ ಇವತ್ತಿನ ಜನ್ರೇಷನ್ಗೆ ತುಂಬ ಇಷ್ಟ ಆಗೋದು I P L cricket. ಯಾಕೆಂದರೆ ಚುಟುಕು ಕ್ರಿಕೆಟ್, ಯಾಕೆಂದರೆ ಹೀಗೆ ಶುರು ಆಗುತ್ತೆ, ಹೀಗೆ ಮುಗಿದೋಗುತ್ತೆ ಅಲ್ವಾ, ಶಾರ್ಟ್ ಆ್ಯಂಡ್ ಸ್ವೀಟ್. ಈ ಚುಟುಕು ಕ್ರಿಕೆಟ್ ಬಹಳ ಥ್ರಿಲ್ ಕೊಡುವಂಥದ್ದು. ಹೀಗಾಗಿ ಬಿ ಸಿ ಸಿ ಒಂದು ಹೊಸ ಐಡಿಯಾದೊಂದಿಗೆ ಮುಂದೆ ಬರುತ್ತೆ. ಅದುವೇ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂದರೆ I P L. ಶುರುವಾಗಿದ್ದು ಸೆಪ್ಟೆಂಬರ್ ಎರಡು ಸಾವಿರದ ಏಳು. ಸೊ ಇದರಲ್ಲಿ ಏನು ವಿಶೇಷ ನಿಮ್ಗೆ ಗೊತ್ತಿರ್ಬೋದು, ಹಲವಾರು ಫ್ರಾಂಚೈಸಿಗಳು, ಕೇವಲ ಇಪ್ಪತ್ತು ಓವರ್ಗಳು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ದೇಶ ವಿದೇಶ ರಾಜ್ಯಗಳ ಗಡಿ ಇಲ್ಲದೆ ತಂಡದ ನಿರ್ಮಾಣ. ಅಂದರೆ ನನಗೆ ಫಾರ್ ಎಕ್ಸಾಂಪಲ್ ಈಗ ಮಹೇಂದ್ರ ಸಿಂಗ್ ಧೋನಿ ತುಂಬ ಇಷ್ಟ. ಆದರೆ ಮಹೇಂದ್ರ ಸಿಂಗ್ ಧೋನಿಯ ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ನಮ್ಮ ಆರ್ ಸಿ ಬಿ ಮಧ್ಯೆ ಮ್ಯಾಚ್ ನಡೆದಾಗ ನಾನು ಯಾರಿಗೆ ಸಪೋರ್ಟ್ ಮಾಡಲಿ ಅಂತ ಗೊತ್ತಾಗಲ್ಲ. ಭಾಳಷ್ಟು ಜನರಿಗೆ ಹಾಗಾಗುತ್ತೆ. ವ್ಯಕ್ತಿಯಾಗಿ ನಮಗೆ ಮಹೇಂದ್ರ ಸಿಂಗ್ ಧೋನಿ ಇಷ್ಟ ಆದರೆ ತಂಡವಾಗಿ ನಮಗೆ ಮತ್ತೆ ನಮ್ಮ ಆರ್ ಸಿ ಬಿನೇ ಇಷ್ಟ ಆಗುತ್ತೆ. ಹಾಗೆ ಕೆಲವೊಂದು ಸಲ ಧರ್ಮ ಸಂಕಟ ಕೂಡ ಕ್ರಿಯೇಟ್ ಮಾಡುತ್ತೆ ಈ I P L. ಇವತ್ತು ಭಾರತದ ವಿವಿಧ ನಗರಗಳನ್ನು ಪ್ರತಿನಿಧಿಸುವ ಎಂಟು ಫ್ರಾಂಚೈಸಿಗಳು ಎರಡು ಸಾವಿರದ ಎಂಟರಲ್ಲಿ ಮುಂದೆ ಬರ್ತವೆ. ಅವುಗಳಲ್ಲಿ ಒಂದು ನಮ್ಮ ಬೆಂಗಳೂರಿನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ. ಇದನ್ನು ಇಪ್ಪತ್ನಾಲ್ಕು ಜನವರಿ ಎರಡು ಸಾವಿರದ ಎಂಟಕ್ಕೆ ಮುಂಬೈನಲ್ಲಿ ಆಕ್ಷನ್ ಮಾಡಲಾಗುತ್ತೆ. ಮತ್ತು ವಿಜಯ್ ಮಲ್ಯ ಈಗ ನಮ್ಮ ದೇಶದಲ್ಲಿ ಇಲ್ಲ ಅವರು, ಯಾಕೆಂದರೆ ಅವರು ಗೊತ್ತು ನಿಮ್ಗೆ ಯಾಕೆ ಅಂಥೇಳಿ, ಅವರು ಈ ತಂಡವನ್ನು ಖರೀದಿ ಮಾಡ್ತಾರೆ. ಈ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ, ಅಂದರೆ ಯಾವ ವರ್ಷವೂ ಯಾವ ಕಾರಣಕ್ಕೂ ಬ್ಯಾನ್ ಆಗದೆ ತುಂಬ ನಿಯತ್ತಾಗಿ ಆಡಿ ಅಭಿಮಾನಿಗಳನ್ನ ರಂಜಿಸಿದ್ದಾರೆ. ಹದಿನೆಂಟು ವರ್ಷಗಳ ಕಾಲ ಆಡಿದ್ದಾರೆ, ನಾಲ್ಕು ಸಲ ಫೈನಲ್ಗೆ ಬಂದಿದ್ದಾರೆ, ಒಂದು ಸಲ ಕೂಡ ಕಪ್ ಗೆದ್ದಿಲ್ಲ. ಆದರೂ ಕೂಡ ಅಭಿಮಾನಿಗಳು ನಿಯತ್ತಾಗಿ ನಾವು ಇವ್ರನ್ನ ನೋಡ್ತಾ ಇದ್ದೀವಿ. ಸೊ ಹದಿನೆಂಟು ವರ್ಷಗಳಿಂದ ಅಂತ ಹೇಳಿದ್ನಲ್ಲ ನಾನು, ನಾನು ಹೇಳಿದ ಹದಿನೆಂಟರ ಗುಟ್ಟಿನಲ್ಲಿ ಇದು ಕೂಡ ಒಂದು. ಹೇಗೆ ಹದಿನೆಂಟು ಆಟ ಆಡ್ತದೆ ಒಂದ್ಸಲ ಗಮನಿಸೋಣ. ಆರ್ ಸಿ ಬಿ ಅಭಿಮಾನಿ ಹೇಗಿರ್ತಾನೆ ಅಂತ ನೀವು ಕೇಳಿದರೆ ಅದರಲ್ಲಿ ಹೇಳಬೇಕಾಗಿರೋದು ಒಂದೇ ವಿಚಾರ, ತಾಳ್ಮೆಗೆ ಮತ್ತು ನಿಯತ್ತಿಗೆ ಒಂದು ಹೆಸರು ಅಂದರೆ ಅದುವೇ ಆರ್ ಸಿ ಬಿ ಅಭಿಮಾನಿ. ಇಲ್ಲಿ ತನಕ ಒಂದೂ ಕಪ್ ಗೆಲ್ಲದೆ ಇದ್ರೂ ಕೂಡ ಅಭಿಮಾನಿಗಳ ಅಭಿಮಾನ ಇನ್ನೂ ಕಡಿಮೆ ಆಗಿಲ್ಲ. ಒಂದು ರೀತಿಯಿಂದ ಇದು ಹದಿನೆಂಟು ವರ್ಷಗಳ ವನವಾಸ. ಜೊತೆಗೆ ಈ ವರ್ಷ ಈ ವನವಾಸಕ್ಕೆ ಬ್ರೇಕ್ ಬೀಳುತ್ತೆ ಅನ್ನೋದು ಎಲ್ಲರ ವಿಶ್ವಾಸ. ಇನ್ನು ಹದಿನೆಂಟರ ಇನ್ನೊಂದು ಸ್ವರೂಪ, ಇನ್ನೊಂದು ವಿರಾಟ್ ರೂಪವನ್ನು ನಾವೀಗ ನೋಡೋಣ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದ ತಕ್ಷಣ ಕಣ್ಮುಂದೆ ಏನು ಬರುತ್ತೆ? ಆ ರೆಡ್ ಜರ್ಸಿ. ಇನ್ನೊಂದು ಅದುವೇ ಕ್ರಿಕೆಟ್ ಸಾಮ್ರಾಜ್ಯದ ಒಬ್ಬ ರಾಜನ ಹೆಸರು. I came, I saw and I conquered ಅನ್ನೋ ಥರ ಒಬ್ಬ ಅಗ್ರೆಸಿವ್ ಮತ್ತು ಪ್ಯಾಷನೇಟ್ ಆಟಗಾರನ ಹೆಸರು, ಆ ಹೆಸರೇ ವಿರಾಟ್ ಕೊಹ್ಲಿ. ಟಿ ಟ್ವೆಂಟಿ ವಿಶ್ವಕಪ್ನ ಮೊದಲನೇ ಬಾರಿ ಗೆದ್ದದು ಕೂಡ ಇದೇ ವಿರಾಟ್ ಕೊಹ್ಲಿ. ಆದರೆ ಒಂದ ನೆನ್ಪಿಟ್ಕೊಳ್ಬೇಕು, ರಾಯಲ್ ಚಾಲೆಂಜರ್ಸ್ ತಂಡ ಯಾವುದೇ ಒಬ್ಬ ಆಟಗಾರನಿಂದ ನಿಂತಿಲ್ಲ. ಆರ್ ಸಿ ಬಿ ಅನ್ನೋದು ಒಂದು ದೊಡ್ಡ ಕೋಟೆ ಇದ್ದ ಹಾಗೆ. ಹೀಗಾಗಿ ಈ ಕೋಟೆ ಯಾವ ಕಲ್ಲನ್ನು ಕೂಡ ನಾವು ಕಡಿಮೆ ಅಂತ ಭಾವಿಸೋದಿಲ್ಲ. ಆದರೆ ಇಷ್ಟು ವರ್ಷಗಳಿಂದ ಈ ಕೋಟೆಯ ಮೇಲಿರುವ ಧ್ವಜಸ್ತಂಭವನ್ನು ನಾವು ಮರೆಯೋದಿಲ್ಲ. ಆ ಧ್ವಜಸ್ತಂಭ ವಿರಾಟ್ ಕೊಹ್ಲಿ. ಈ ಹದಿನೆಂಟಕ್ಕೂ ಮತ್ತು ಇವ್ರಿಗೂ ಏನು ಸಂಬಂಧ ಅಂತ ಕೆಲವರು ಕೇಳ್ಬೋದು. ಕೊಹ್ಲಿ ಹೆಸರು ಹೇಗೆ ಎದುರಾಳಿ ಬೌಲರ್ ಎದೆಯಲ್ಲಿ ಭಯ ಹುಟ್ಟಿಸುತ್ತೋ ಹಾಗೆ ಅವರ ಜರ್ಸಿ ಮೇಲೆ ಇರುವಂಥ ರಾರಾಜಿಸುವಂಥ ಸಂಖ್ಯೆ ಅದುವೇ ಹದಿನೆಂಟು. ಆದರೆ ಪ್ರಶ್ನೆ ಬರೋದು ಯಾಕೆ I P ಎಲ್ನಲ್ಲಿ ವಿರಾಟ್ ಕೊಹ್ಲಿ ಅಂಥದ್ದು ಏನು ಮಾಡಿದ್ದಾರೆ ಅಂತ ಅಭಿಮಾನಿಗಳು ಇವ್ರ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾರೆ, ಅಭಿಮಾನ ಇಟ್ಕೊಂಡಿದ್ದಾರೆ. ಬನ್ನಿ ಹೇಳ್ತೇನೆ. ವಿರಾಟ್ ಕೊಹ್ಲಿ ಅವರು I P L ಇತಿಹಾಸದಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಬ್ಯಾಟ್ಸ್ಮನ್ ಆಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅವರು ಎಂಟು ಸಾವಿರದ ಆರುನೂರ ಹದಿನೆಂಟಕ್ಕೂ ಹೆಚ್ಚು ರನ್ ಗಳಿಸಿದ್ದಾರೆ. I P ಎಲ್ನಲ್ಲಿ ಅತಿ ಹೆಚ್ಚು ಶತಕಗಳನ್ನ ಅಂದರೆ ಎಂಟು ಶತಕಗಳನ್ನ ಗಳಿಸಿರುವ ದಾಖಲೆ ಕೂಡ ವಿರಾಟ್ ಕೊಹ್ಲಿ ಹೆಸರಿನಲ್ಲಿದೆ.
ವಿರಾಟ್ ಕೊಹ್ಲಿಯವರು ಅತಿ ಹೆಚ್ಚು ಅರ್ಧಶತಕಗಳನ್ನ ಅಂದರೆ ಅರವತ್ತ್ಮೂರು ಅರ್ಧಶತಕ ಗಳಿಸಿದ ಎರಡನೇ ಆಟಗಾರರಾಗಿದ್ದಾರೆ. ಎರಡು ಸಾವಿರದ ಹದಿನಾರರ I P L ಸೀಸನ್ನಲ್ಲಿ ವಿರಾಟ್ ಕೊಹ್ಲಿ ಒಂಬೈನೂರ ಎಪ್ಪತ್ತ್ಮೂರು ರನ್ ಗಳಿಸಿದ್ದು ಇದು ಒಂದು ದಾಖಲೆ ಆಗಿದೆ. ಯಾವುದೇ ಸೀಸನ್ನಲ್ಲಿ ಒಬ್ಬ ಬ್ಯಾಟ್ಸ್ಮನ್ ಗಳಿಸಿರುವ ಅತಿ ಹೆಚ್ಚು ರನ್ ಇದಾಗಿದೆ. Virat Kohli I P L ಇತಿಹಾಸದಲ್ಲಿ ಅತಿ ಹೆಚ್ಚು ಬಾರಿ ಅಂದರೆ ಎಂಟು ಸೀಸನ್ಗಳಲ್ಲಿ ಐದು ನೂರಕ್ಕೂ ಹೆಚ್ಚು ರನ್ ಗಳಿಸಿದ ದಾಖಲೆಯನ್ನು ಹೊಂದಿದ್ದಾರೆ. ಆರ್ ಸಿ ಬಿಗಾಗಿ ಅತಿ ಹೆಚ್ಚು ಅಂದರೆ ಏಳ್ನೂರ ಅರವತ್ತೆಂಟು ಬೌಂಡ್ರಿಗಳನ್ನ ಬಾರಿಸಿದ ದಾಖಲೆ ಕೂಡ ವಿರಾಟ್ ಕೊಹ್ಲಿ ಹೆಸರಲ್ಲಿದೆ. ಇದರ ಜೊತೆಗೆ ಇನ್ನೂರ ತೊಂಬತ್ತೊಂದು ಸಿಕ್ಸರ್ಗಳನ್ನ ಬಾರಿಸಿದ ದಾಖಲೆ ಕೂಡ ಅವರ ಹೆಸರಿನಲ್ಲೇ ಇದೆ. ವಿರಾಟ್ ಕೊಹ್ಲಿ ಎರಡ್ ಸಾವಿರದ ಹದಿನಾರು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ್ದಕ್ಕಾಗಿ ಆರೆಂಜ್ ಕ್ಯಾಪ್ ಪ್ರಶಸ್ತಿಯನ್ನು ಕೂಡ ಗೆದ್ದಿದ್ರು. ವಿರಾಟ್ ಕೊಹ್ಲಿ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಆರ್ ಸಿ ಬಿ ತಂಡವನ್ನು ಕ್ಯಾಪ್ಟನ್ ಆಗಿ ಮುನ್ನಡೆಸಿದರು ಮತ್ತು ಎರಡ್ ಸಾವಿರದ ಹದಿನಾರರಲ್ಲಿ ತಂಡವನ್ನು ಫೈನಲ್ಗೆ ತೆಗೆದುಕೊಂಡು ಹೋಗಿದ್ರು. ಇಷ್ಟು ಸಾಕಲ್ವಾ? ಈ ಒಂದು ಸಾಧನೆ ಸಾಕಲ್ವಾ ವಿರಾಟ್ ಕೊಹ್ಲಿ ಅವರನ್ನು ಯಾಕೆ ನಾವು ಕೋಟೆ ಮೇಲಿನ ಧ್ವಜ ಸ್ತಂಭ ಅಂತ ಕರಿತೀವಿ ಅಂತ ಅನ್ನೋದಕ್ಕೆ? ಅದು ಏನಂದರೆ, ನೀವು ಗೂಗಲ್ನಲ್ಲಿ ಟೈಪ್ ಮಾಡಿ ನೋಡಿ, I P ಎಲ್ನಲ್ಲಿ ಯಾವುದೇ ಒಬ್ಬ ಪ್ಲೇಯರ್ ಬರೋಬ್ಬರಿ ಹದಿನೆಂಟು ವರ್ಷಗಳ ಕಾಲ ಯಾವುದೇ ಬ್ರೇಕ್ ತೆಗೆದುಕೊಳ್ಳದೆ ಒಂದೇ ಟೀಮ್ ಪರವಾಗಿ ಆಡಿದಾರ ಅಂತ ಸರ್ಚ್ ಮಾಡಿದರೆ ಒಂದೇ ಒಂದು ಹೆಸರು ಬರುತ್ತೆ, ಅದುವೇ ವಿರಾಟ್ ಕೊಹ್ಲಿ, ಅದುವೇ ಕಿಂಗ್ ಕೊಹ್ಲಿ. ಎರಡು ಸಾವಿರದ ಎಂಟರಲ್ಲಿ I P L ಆರಂಭ ಆದಾಗಿನಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಒಬ್ಬ ಸಾಮಾನ್ಯ ಆಟಗಾರನಾಗಿ, ನಾಯಕನಾಗಿ, ಮೆಂಟೋರ್ ಆಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ತನ್ನ ನಿಯತ್ತನ್ನು ಸತತವಾಗಿ ತೋರಿಸುತ್ತಿರುವ ಏಕೈಕ ಆಟಗಾರ ಅಂದರೆ ಅದು ವಿರಾಟ್ ಕೊಹ್ಲಿ. ಇವರು ಆರ್ ಸಿ ಬಿಯಲ್ಲಿದ್ದು ಈ ವರ್ಷ ಹದಿನೆಂಟು ತುಂಬ್ತಾ ಇದೆ. ಹೀಗಾಗಿ ಸುತ್ತಿ ಬಳಸಿ ಈ ಹದಿನೆಂಟು ಅನ್ನೋದು ಆರ್ ಸಿ ಬಿ ಸುತ್ತಮುತ್ತನೇ ಓಡಾಡ್ತಾ ಇದೆ. ಸ್ನೇಹಿತರೆ, ಇಲ್ಲಿ ತನಕ ಆರ್ ಸಿ ಬಿ ಮೂರು ಬಾರಿ I P L final ತಲುಪಿದ್ರೆ ಒಂದು ಬಾರಿ ಚಾಂಪಿಯನ್ಸ್ ಲೀಗ್ ಫೈನಲ್ ತಲುಪಿತ್ತು. ಆದರೆ ಪ್ರತಿ ಬಾರಿ ಕೂಡ ರನ್ನರಪ್ ಆಗಿಯೇ ಹೊರಬಿದ್ದಿದೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಡೆಕ್ಕನ್ ಚಾರ್ಜರ್ಸ್ ವಿರುದ್ಧ ಫೈನಲ್ನಲ್ಲಿ ಸೋಲ್ತಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಫೈನಲ್ನಲ್ಲಿ ಸೋಲ್ತಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ಫೈನಲ್ನಲ್ಲಿ ಸೋಲ್ತಾರೆ. ಹಾಗೂ ಎರಡ್ ಸಾವಿರದ ಹನ್ನೊಂದರಲ್ಲಿ ಚಾಂಪಿಯನ್ಸ್ ಲೀಗ್ನಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ಸೋಲ್ತಾರೆ. ಆದರೆ ಈ ಬಾರಿಯ I P ಎಲ್ನಲ್ಲಿ ಆರ್ ಸಿ ಬಿ ತಂಡದ ಪ್ರದರ್ಶನ ಬೆಂಗಳೂರಿಗೆ ಕಪ್ ಬರಲಿದೆ ಅನ್ನುವಂತಹ ಎಲ್ಲ ಲಕ್ಷಣನ ತೋರಿಸ್ತಾ ಇದೆ. ಸೊ ಇಲ್ಲಿಗೆ ಈ ಹದಿನೆಂಟರ ಗುಟ್ಟು ಮುಗೀತಾ ಅಂತ ನೀವು ಕೇಳಿದರೆ ಸ್ನೇಹಿತರೆ, ಇನ್ನೂ ಮುಗ್ದಿಲ್ಲ. ಹದಿನೆಂಟು ಅನ್ನೋದು ಆರ್ ಸಿ ಬಿ ತಂಡಕ್ಕೆ ಯಾಕೆ ವಿಶೇಷ ಅಂದರೆ ಅದಕ್ಕೆ ಇನ್ನೂ ಒಂದು ಕಾರಣ ಇದೆ. ಅದು ಏನು ಅಂದರೆ, ಆರ್ ಸಿ ಬಿ ತಂಡ ಹದಿನೆಂಟನೇ ತಾರೀಕಿನಂದು ಆಡಿದ ಯಾವ ಮ್ಯಾಚನ್ನು ಕೂಡ ಸೋತಿಲ್ಲ. ಒಂದ್ಸಲ ಇತಿಹಾಸನ ಚೆಕ್ ಮಾಡಿ. ಅದರಲ್ಲೂ ಮೇ ಹದಿನೆಂಟಕ್ಕೆ ಆದಂಥ ಯಾವ ಪಂದ್ಯವನ್ನು ಕೂಡ ನಮ್ಮ ರಾಯಲ್ ಚಾಲೆಂಜರ್ಸ್ ಬಿಟ್ಟುಕೊಟ್ಟಿಲ್ಲ. ನಿಜಾನ ಇದು ಅಂತ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಬಂದರೆ ಅದಕ್ಕೆ ಉತ್ತರ ಇಲ್ಲಿದೆ. ಮೇ ಹದಿನೆಂಟರಂದು ನಡೆದ ಇಲ್ಲಿಯೇ ತನಕ ಪಂದ್ಯಗಳನ್ನ ಗಮನಿಸಿ. ಎರಡ್ ಸಾವಿರದ ಹದಿಮೂರರಲ್ಲಿ ಮೊದಲ ಬಾರಿಗೆ ಮೇ ಹದಿನೆಂಟಕ್ಕೆ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಆಡಿದ ಪಂದ್ಯದಲ್ಲಿ ಆರ್ ಸಿ ಬಿ ಇಪ್ಪತ್ನಾಲ್ಕು ರನ್ಗಳ ಜಯ ಕಾಣುತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೇ ಹದಿನೆಂಟರಂದು ಪಂಜಾಬ್ ಕಿಂಗ್ಸ್ ವಿರುದ್ಧ ಗೆಲುವು ಕಾಣುತ್ತೆ. ಎರಡ್ ಸಾವಿರದ ಹದಿನಾರು ಮೇ ಹದಿನೆಂಟರಂದು ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ಗೆಲುವು ಕಾಣುತ್ತೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಮೇ ಹದಿನೆಂಟರಂದು ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಗೆಲುವು ಕಾಣುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೇ ಮೇ ಹದಿನೆಂಟಕ್ಕೆ ಇದೇ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಗೆಲುವು ಪಡೆಯುತ್ತೆ ನಮ್ಮ ಆರ್ ಸಿ ಬಿ ತಂಡ. ಹದಿನೆಂಟಕ್ಕೆ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಏನೋ ಒಂದು ಕನೆಕ್ಷನ್ ಇದೆ ಅಂತ ಅನಿಸ್ತಾ ಇಲ್ವಾ?
ಇದರೊಂದಿಗೆ ನಮ್ಮ ಭಾರತೀಯ ಹಿಂದೂಗಳಿಗೆ ಒಂದು ರೀತಿಯಿಂದ ಹದಿನೆಂಟು ತುಂಬ ಪವಿತ್ರ ಸಂಖ್ಯೆ. ಯಾಕೆಂದರೆ ಹಿಂದೂ ಧರ್ಮದಲ್ಲಿ ಹದಿನೆಂಟು ಮಹಾಪುರಾಣಗಳಿವೆ, ಹದಿನೆಂಟು ಉಪಪುರಾಣಗಳಿವೆ. ಮಹಾಭಾರತ ಯುದ್ಧ ನಡೆದದ್ದು ಕೂಡ ಹದಿನೆಂಟು ದಿನ, ಮಹಾಭಾರತ ಭಾಗಗಳು ಹದಿನೆಂಟು. ಹೀಗೆ ಹದಿನೆಂಟು ನಂಬರ್ ಒಂದು ವಿಶೇಷ ಸ್ಥಾನವನ್ನು ನಮ್ಮ ದೇಶದಲ್ಲಿ ಹೊಂದಿದೆ. ಇನ್ನು ಕೊನೆಯದಾಗಿ ಹದಿನೆಂಟರ ರಹಸ್ಯಕ್ಕೆ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಷಯವನ್ನು ಆ್ಯಡ್ ಮಾಡ್ತೀನಿ. ಅದೇನೆಂದರೆ, ಇವತ್ತು I P L ಪಂದ್ಯ ನಡೀತಾ ಇದೆ, ನಿಮ್ಗೆ ಗೊತ್ತಿದೆ ಅಲ್ವಾ? ಇದರೊಂದಿಗೆ ಇವತ್ತಿನ ದಿನಾಂಕ ಏನು ಹೇಳಿ? ಮೂರು ಆರು ಎರಡು ಸಾವಿರದ ಇಪ್ಪತ್ತೈದು. ಒಂದು ಒಂದು ಅಬ್ಸರ್ವ್ ಮಾಡಿ, ಒಂದು ಪೇಪರ್ ತೆಗೆದುಕೊಳ್ಳಿ, ಮೂರು ಪ್ಲಸ್ ಆರು ಪ್ಲಸ್ ಎರಡು ಪ್ಲಸ್ ಸೊನ್ನೆ ಪ್ಲಸ್ ಎರಡು ಪ್ಲಸ್ ಐದು ಅಂತ ಬರೆದುಕೊಂಡು ಅದನ್ನು ಆ್ಯಡ್ ಮಾಡಿ ನೋಡಿ, ಎಷ್ಟು ಬರುತ್ತೆ? ಹದಿನೆಂಟು. ಸೊ ಕೊನೆಯದಾಗಿ ಒಂದೇ ಮಾತು, ಈ ಸಲ ಕಪ್ ನಮ್ಮದೇನೆ. ಸೊ ಇದು I P ಎಲ್ನ ಇವತ್ತಿನ ಫೈನಲ್ ಕುರಿತಾದ ವಿಡಿಯೋ. ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮತ್ತು ಏಳುವರೆಗೆ ಮ್ಯಾಚ್ ನೋಡೋಣ, ಕಪ್ಪನ್ನು ನಮ್ದಾಗಿಸ್ಕೊಳ್ಳೋಣ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.